ಮಾಡಿ ಗಂಗೆಯಲ್ಲಿ ಮುಳುಗಿದ ಏನಾಗುವುದಯ್ಯ? ಚಂದ್ರನು ಗಂಗೆಯ ಕಡೆಯಲ್ಲಿದ್ದರೂ ಕಲಂಕ ಬಿಡದಾಯಿತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರ ಜಗತ್ತೆಲ್ಲ ಸಂತರನ್ನ ಮಹಂತರನ್ನ ದಾರ್ಶನಿಕರನ್ನ ಸ್ಮರಿಸುತ್ತಾ ಈ ನಾಡಿನ ಮಹಾತಪಸ್ವಿ ಸಿದ್ಧಶ್ರೀಯೋಗಿ ಲಿಂಗೈಕ್ಯ ಜಗದ್ ಗುರುಮಹಾಂತ ಮಹಾಸ್ವಾಮಿ ಸ್ಮರಿಸುತ್ತಾ ಮತ್ತು ವಿಶೇಷವಾಗಿ ಮಹಾಸ್ವಾಮಿ ಪುಣ್ಯಾರ ನಿಮಿತ್ತವಾಗಿ ಆಗಮಿಸಿದ ನಮ್ಮವರೇ ಆದ ಶಾಂತ ಸ್ವಾಮಿಗಳ ಶರಣಂದು ಈ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಕಾಯ ವಾಚ ಮನಸ್ಸು ಶ್ರದ್ಧೆಯಿಂದ ಭಕ್ತಿ ಸೇವೆ ಮಾಡ್ತಕ್ಕಂಥ ಮಲ್ಲಿಕಾರ್ಜುನ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಶಿಕ್ಷಣ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಹೈಸ್ಕೂಲ್ ಪ್ರೈಮರಿ ಕಾಲೇಜ್ ಎಲ್ಲ ಸಿಬ್ಬಂದಿಯವರೇ, ಆಗಮಿಸಿ ಯಾವತ್ತು ಮಹಾಜನಗಳೇ, ಮಾತೆಯರೇ, ಈಗ ಸಮಯ ಬಹಳ ಆಗಿದೆ, ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ, ನಿಮಗೆ ಕೇಳಕ್ಕೆ ಆಸಕ್ತಿ ಇಲ್ಲ. ಕುಂತು ಮುಹೂರ್ತ ಅಂತ ಲಿಂಗೈಕ್ಯ ಮಹಾಸ್ವಾಮಿಗಳವರು ನೀವು ಹೆಂಗತ್ತೀರಿ ಏನು ಎಂತ ಅಲ್ಲೇ ನೋಡ್ಕೊಂಡು ನೋಡ್ತಾರೆ. ನಮ್ಮೆಲ್ಲರ ಮಧ್ಯದಲ್ಲಿ ಗುರುಮಹಾಂತ ಮಹಾಸ್ವಾಮಿ ಬಂದು ಕುಂತಾರೀಗಿದೆ ಇಲ್ಲದಾರ. ಅದಕ್ಕಂತ ದೃಷ್ಟಿಯಿಂದ ಭಕ್ತಿಯಿಂದ ಕಾಯ ವಾಚ ಮನಸ ಅವ್ರು ಧ್ಯಾನ ಮಾಡ್ತಕ್ಕಂಥ ಇವತ್ತು ಕರ್ತವ್ಯವಾಗಿದೆ. ಅದಕ್ಕಂತ ದೃಷ್ಟಿಯಿಂದ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಪಶು ಪಕ್ಷಿಯಿಂದ ನಾವು ಕಡಿ ಆಗ್ಬಾರ್ದು, ವಿಶೇಷವಾದ ನಾವು ಪಡ್ಕೊಳ್ಬೇಕು. ಇಲ್ಲಿ ತನಕ ಮಕ್ಕಳು ಸರ್ವಾಂಗ ಸುಂದರವಾಗಿ ಕಾರ್ಯಕ್ರಮ ತೋರಿಸಿದ್ರು ನಿಮ್ಮ ಮಕ್ಕಳು. ಈಗ ನಮ್ಮ ಸೂಡಿ ಆ ಹುಡುಗಿ ಎಷ್ಟು ಚಂದ ಐತದು, ಇಷ್ಟ ಐತದು, ಏನ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತದೋ, ಛೇ ಛೇ ಛೇ, ತಾಳಕ್ಕೆ ಸರಿಯಾಗಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತದೆ ಹುಡುಗಿಯರು. ಈ ಕಲೆ ಎಲ್ಲರ ವಿಶೇಷ ಒಂದು ಕಲೆ ಇರ್ತದ, ಆ ಕಲೆ ಬೆಳೆಸಿ ಕಲೆ ಬೆಳೀತದ, ಕಲೆ ಕಲ್ಲು ಹಾಕಿ ಕಲೆ ಬೆಳೆಯೋದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಶಾಲೆಯ ಎಲ್ಲ ಪ್ರೈಮರಿ ಹೈಸ್ಕೂಲ್ ಶಿಕ್ಷಣ ಸಿಬ್ಬಂದಿಯವರು ಕಲಾತ್ಮಕವಾಗಿ ಮಕ್ಕಳು ಎಷ್ಟು ಚೆನ್ನಾಗಿ ತಯಾರು ಮಾಡ್ಯಾರ, ನಮ್ಮ ಪ್ರೈಮರಿ ಟೀಚರು ಎಷ್ಟು ಚೆನ್ನಾಗಿ ತಯಾರು ಮಾಡಿದಾರೆ, ಮಕ್ಕಳು ಎಷ್ಟು ಚೆನ್ನಾಗಿ ಅಲ್ಲ ತಾಳಕ್ಕೆ ತಕ್ಕಂತೆ ಕುಣಿಯುವಂಥ ಕೆಲಸವನ್ನ ದೊಡ್ಡವರು ಬರೋಗಿಲ್ಲ ತಾಳ ಸರಿಯಾಗಿ ಹಾಡಕ್ಕೆ. ಅಂತಾದ್ರೆ ನಮ್ಮ ಪ್ರೈಮರಿ ಶಾಲೆಯ ಎಲ್ಲ ಶಿಕ್ಷಕರು ಭಾಳ ಚೆನ್ನಾಗಿ ಕಲಿಸಿದಾರೆ, ಮಕ್ಕಳು ಭಾಳ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಅದಕ್ಕೆ ಒಳ್ಳೆಯ ವಿಚಾರ ಮಾಡಬೇಕು. ದೊಡ್ಡವರು ಈ ಪುಣ್ಯಾರಾಧನೆ ಕಾರ್ಯಕ್ರಮ ನಿಮಿತ್ತವಾಗಿ ಭಾಳ ಜನ ಬಂದಿದ್ರೆ ಆಗಲೇ ಟೈಮ್ ಭಾಳ ಆಗಿದೆ, ಇನ್ನು ಮಕ್ಕಳ ಕಾರ್ಯಕ್ರಮ ಭಾಳ ಅದಾವು. ಅದಕ್ಕೆ ನೀವೆಲ್ಲ ಕುಂತು ಕೇಳಬೇಕು. ನೀವೆಲ್ಲ ಅಜ್ಜಯ್ಯನ ಪುಣ್ಯಾರ ನಿಮಿತ್ತವಾಗಿ ನಡೆಯುವಂಥ ಕಾರ್ಯಕ್ರಮ ಶ್ರೇಷ್ಠವಾದ ಕಾರ್ಯಕ್ರಮ. ಅದಕ್ಕೆ ನಾವು ಮನುಷ್ಯ ಹುಟ್ಟು ಬಂದಿದ್ದೀವಿ, ಎಲ್ಲ ಕಡಿ ನಾವು ಆಗಬಾರ್ದು, ಪಶು ಪಕ್ಷದ ಕಡಿ ಆಗಬಾರ್ದು. ಅದಕ್ಕೆ ಮಡಿವಾಳ ಮಾಚದ ವಚನ ಹೇಳ್ತಾರೆ. ಮಡಿವಾಳ ಮಾಚಿದೇವ ಏನು ಹೇಳ್ತಂದ್ರ, ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಬಳಿಕ ಶಿವಜ್ಞಾನವನ್ನು ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಂದ ಕರ್ಕಶ ಕಾರಣ ಕಲಿದೇವರ ದೇವ ಎಂದು ಶ್ರೇಷ್ಠ ವಚನವನ್ನ ಮಡಿವಾಳ ಮಾಚಿದೇವ ಹೇಳಿದ. ವಾಯುಗುಣವ ಸರ್ಪ ಬಲ್ಲದು. ಬಹುತೇಕ ನಮ್ಗೆ ಎಷ್ಟು ಗಾಳಿ ಗೊತ್ತ? ಗಾಳಿ ಒಳಗ ಈ ಮೂಡು ಗಾಳಿ, ಪಡು ಗಾಳಿ, ಹರಿಶ್ಚಂದ್ರ ಗಾಳಿ, ಇನ್ನೊಂದು ಎಂಥದ್ದು ಗಾಳಿ ಗೊತ್ತದ ಯಾರಿಗಾರ? ಏನ್ರಿ ಗೌಡ್ರ ಮಲ್ಲಯ್ಯ, ಇನ್ನೊಂದು ಎಂಥದ್ದು ಗಾಳಿ ಗೊತ್ತದವನು? ಮೂಡು ಗಾಳಿ, ಪಡು ಗಾಳಿ, ಈ ಹರಿಶ್ಚಂದ್ರ ಕುಂಬರ ಗಾಳಿ, ಇನ್ನೊಂದು ಎಂಥದ್ದು ಗಾಳಿ ಯಾರಿಗೆ ಗೊತ್ತದವನ?
ನಮಗೆ ಯಾರಿಗೂ ಗೊತ್ತೇ ಇಲ್ಲ. ಈ ಪ್ರಪಂಚದೊಳಗೆ ಅರ್ಧ ಇಂಚು ಗಾಳಿ ಗುಣಧರ್ಮ ಐತಿ. ಆ ನಿಜವಾದ ಗಾಳಿ ಗುಣಧರ್ಮ ಬಲ್ಲವ್ರು ಜಗತ್ತಿಗೆ ಯಾರು ಅಂದ್ರೆ ಸರ್ಪನೇ ಬಲ್ಲದು ಅಂತ. ಹುಟ್ಟಿದ ಮ್ಯಾಗ 50-100 ವರ್ಷ ಇದ್ರು ಕೂಡ ಅದು ಬರೀ ಗಾಳಿ ಮೇಲೆ ಇರ್ತದೆ, ಅದಕ್ಕೆ ವಾಯು ಭಕ್ಷಕ ಅಂತಾರೆ. ಅದಕ್ಕೆ ಇದು ಮಧುರ ಗುಣವು ಇರುವ ಬಲ್ಲದು. ಸಣ್ಣ, which is very small insect. ಒಂದು ಕೆಂಪಿರುವಿ ಒಂದು ಹಣ್ಣಿನ ಗಿಡಕ್ಕೆ ಹೋತಂದ್ರೆ ಮೊದಲು ಬಡ್ಡಿ ಮುಸುಳುತ್ತಂತ, ಮ್ಯಾಗ ಪಕ್ಕ ಹಣ್ಣಾಗೈತೆ ಇಲ್ಲ ಅಂತ. ಮ್ಯಾಗ ಪಕ್ಕ ಹಣ್ಣಾಗ ಗಿಡ ಹತ್ತತ್ತ ಕೆಂಪಿರುವಿ. ಎಷ್ಟು ಕೆಂಪಿರುವಿ, ಎಷ್ಟು ಇಷ್ಟು ದಪ್ಪ ಇರ್ತದದು, ಸಣ್ಣದು ಇಷ್ಟೇ ಕೆಂಪಿರುವಿ. ಅದಕ್ಕೆ ಬಡ್ಡಿ ಮುಸುಳುತ್ತ ಮದ್ದು ಹೋಗಿ ಮ್ಯಾಗ ಪಕ್ಕ ಹಣ್ಣಾಗಿ ಗಿಡ ಹತ್ತತ್ತದು. ಬಡ್ಡಿ ಮುಸುಳು ಗೊತ್ತಾಗುತ್ತೆ, ನೀವು ಬಡ್ಡಿ ಮುಸುಳು ಗೊತ್ತಾಗುತ್ತೆ ನಿಮಗೆ? ಇರ್ಬೇಕಿದ್ ಕಡಿ ನಾವು. ಅದಕ್ಕೆ ಇದು ವೇಳೆಯ ಗುಣವ ಕೋಳಿ ಬಲ್ಲದು ಅಲ್ಲ. ಸೂರ್ಯ ಚಂದ್ರ ನಕ್ಷತ್ರ ಇವೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಹುಟ್ಟುತ್ತಾವು. ಕೋಳಿ ಕೂಗುತ್ತದೆ ಬೆಳಗಿಂದ ಕೋಳಿ, 1 ಸೆಕೆಂಡ್ ಹೆಚ್ಚು ಕರೆಕ್ಟ್ ಕೂಗುತ್ತದು. 4 ಗಂಟೆ ಆದ ಕೂಡಲೇ ಕುಕ್ಕು ಕೂ ಅಂತ ಕೂಗುತ್ತದು. ನಮ್ಮ ಕೈ 1000 ಮಂದಿಗೆ 1000 ವಾಚ್ಗಳಿದಾವೆ, ಅವು ಹೆಚ್ಚು ಕಮ್ಮಿ 5-10 ಸೆಕೆಂಡು. ಹಂಗ ಲೋಕದಲ್ಲಿ ಹುಟ್ಟಿರ್ಬೇಕು. ಅಕಸ್ಮಾತ್ ಜನ್ಮ ಜನ್ಮ ಪುಣ್ಯ ವಿಷಯದಿಂದ ಮನುಷ್ಯ ನಾವು ಹುಟ್ಟಿ ಬಂದೀವಿ. ಅದಕ್ಕೆ ಪುಣ್ಯದ ಕೆಲಸ ಮಾಡಿದ್ರೆ ದೇವರು ಬೇಕಂತಿತ್ತು. ಇದು ಕಾರಣ ಮನುಷ್ಯ ಹುಟ್ಟಿದ ಬಳಿಕ ಶಿವಜ್ಞಾನ ಅರಿಯದಿದ್ದರೆ ಆಕಳಾಗಿ ಕೋಳಿಗಳಿಗಿಂತ ಕರ್ಕಟ ಕಾರಣ ಆಕರೆ ದೇವರಂತ ಮಡಿವಾಳ ಮಾಚಿದೇವ ಬಹಳ ಚಂದ ವಚನ ಹೇಳ್ಯಾನ. ಅದಕ್ಕಂತ ದೃಷ್ಟಿಯಿಂದ ಅಜ್ಜಯ್ಯನ ಪುಣ್ಯತಿಥಿ ಮುಖಾಂತರವಾಗಿ ವೈವಿಧ್ಯವಂತ ಕಾರ್ಯಕ್ರಮ ಇದು, ಶ್ರೇಷ್ಠವಂತ ಕಾರ್ಯಕ್ರಮ. ಇದು ಭಾಷಣ ಕಾರ್ಯಕ್ರಮ ಅಲ್ಲ, ಭಾಷಣ ಕಾರ್ಯಕ್ರಮ ಕುಂತೇ ಇಲ್ಲ, ಮಕ್ಕಳ ಕಾರ್ಯಕ್ರಮ ಕುಂತಿರೋ ಹೊರತು ಭಾಷಣ ಕಾರ್ಯಕ್ರಮ ಕುಂತೇ ಇಲ್ಲ. ಅದಕ್ಕೆ ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ಇವತ್ತು ಒಂದು 2 ತಾಸು ಮಾತಾಡಲಿ ಹೇಗೆ ಎದ್ದು ಹೋಗ್ತೀವಿ ಸುಮ್ಮನೆ. ನಾವು ಬರೀ ಮಾತಾಡೋದು ಹುಚ್ಚು, ಪ್ರವಚನ ಮಾಡೋದು ಹುಚ್ಚು, ನಾಟಕ ನೋಡ್ತಕ್ಕದ್ದು ಹುಚ್ಚು ನಿಮ್ಗೆ. ಅದಕ್ಕಂತ ದೃಷ್ಟಿಯಿಂದ ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ಅದಕ್ಕೆ ಭಾಳ ಇಲ್ಲಿ ತಕ್ಕ ಮಕ್ಕಳು ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರು. ನಮ್ಮ ಟೀಚರ್ ಎಷ್ಟು ಚೆನ್ನಾಗಿ ಕಲ್ಸ್ಯಾರ ಮಕ್ಕಳಿಗೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ಎಷ್ಟು ದಗ್ಗ ದಗ್ಗ ದಗ್ ಇದೇನು ಮುರಿದು ಹೋಗುತ್ತಂತ ಮಾಡಿದ್ನೆಲ್ಲ. ಎಷ್ಟು ದಗ್ಗ ದಗ್ಗ ದಗ್ಗದ ನನಗೆ ಅಂಜಿಕೆ ಬಂದಿತ್ತು, ದಗ್ಗ ಎಲ್ಲಿ ಬೀಳ್ತೀವಿ ಅಂತ ಹೇಳ್ದ. ಆತ ಚೆನ್ನಾಗಿ ಕೆಲಸ ನಮ್ಗೆ ಭಾಳ ಚೆನ್ನಾಗಿ ಮಾಡಿದ್ರು. ಸಮಯ ಭಾಳ ಇದೆ, ಮಕ್ಕಳು ಕಾರ್ಯಕ್ರಮ ಬಂದಿದೆ. ಸಮಯ ಪ್ರಜ್ಞೆ ಬೇಕು, ಸಮಯ ಪ್ರಜ್ಞೆ ಮಾಡೋಕ್ಕಾಗಬಾರ್ದು. ಸಮಯ ಪ್ರಜ್ಞೆ ಬೇಕಿಲ್ಲ. ಒಬ್ಬ ಸಂಗೀತ ಮಾಸ್ತರ್ ಇದ್ದ. ಆ ಸಂಗೀತ ಮಾಸ್ತರ್ ಸಂಗೀತ ಹುಚ್ಚು ಭಾಳ ಅವನಿಗೆ, ಭಾಳ ಹುಚ್ಚಿತ್ತು ಅವನಿಗೆ. ಮಕ್ಕಳು ಟೀಚರ್ಗೆ ಹೋಗಿ ಸರ ಅಂತ ಕೇಳ್ಬೇಕು, ಸರ ಅಂತ ಕೇಳ್ಬೇಕು. ಹಾಗೆ ಅವ್ನು ಪಟ್ನ ಬಿಟ್ಟಿದ್ದ. ಇಂಥ ಹುಚ್ಚಿತ್ತ ಸಂಗೀತ ಮಾಸ್ತರ್ಗೆ. ಅವ ಊರು ಬಿಟ್ಟು ದೂರ ಆ ಕಡೆ ಕಟ್ಟಿದ್ದ. ಸಂಕನೂರು ದಾರ್ಯಾಗ ಆ ಕಡೆ ಮುಂದಕ್ಕೆ ಹೋಗಿ ಒಂದು ಮನೆ ಕಟ್ಟಿದ್ದ. ಅವ್ರ ಮನೆಗೆ ಸಂಗೀತ ಅಭ್ಯಾಸ ಮಾಡ್ಕೊಂತ ಒಬ್ಬ ಹುಡುಗ ಇದ್ದ, ಮುಗ್ಧ ಹುಡುಗ. ಅವ ಮನೆಗೆ ಅಕಸ್ಮಾತ್ ಬೆಂಕಿ ಮನೆಗೆ ಹೋಗಪ್ಪ ಅಂತ ಕಳಿಸಿ, ಮುಗ್ದಿದ್ದ, ಭಾಳ ಅತಿ ಮುಗ್ದಿದ್ದ. ಮತ್ತು ಶಾಲೆ ಮಾಸ್ತರ್ ಇದ್ರೆ ನಾನು ಏನು ಕೇಳ್ಬೇಕು ರಾಗವಾಗಿ ಕೇಳ್ಬೇಕಂತ ಹೇಗಿದ್ದ ಸಂಗೀತ ಮಾಸ್ತರ. ಮನೆ ಬೇಕು ಹೋಗಪ್ಪ ಅಂತ ಕಳ್ಸಿದ್ರು. ಲಘು ಹೋಗಿ ಮಾಸ್ತರ್ ಹೇಳಂತ ಬಂದು ಓಡಿ ಹೇಳ್ಬೇಕಂತ ಮಾಡಿದ್ದವ. ಅಯ್ಯ ಹಂಗೆ ಹೇಳಿ ಮಾಸ್ತರ್ ಬಿಡ್ತಂದವ. ರಾಗವಾಗಿ ಹೇಳ್ಬೇಕಂದ ಮಾಸ್ತರ್ ಬಿಡಿದ್ರದ ಬಂದು ಹೇಳ್ಬೇಕಂತ ದಸ್ ದಸ್ ಅಂತ ನೆನಪ ಮಾಸ್ತರ್ ಹಂಗ ಹಂಗಾರೆ ಏನ್ ಹೇಳ್ಬೇಕು ಸಂಗೀತವಾಗಿ ಆ ಮ, ಆ, ಆ, ಮ, ಆ ಆ. ಅದು ಬೆಂಕಿ ಎತ್ತಿದ್ದು ಹಾಳಾಗತ್ತೆ. ನೀವು ಹೇಳ್ಬೇಕಲ್ಲ, ಹೌದಾ? ಸಮೀಪ ಪರಿಚಯ ಬೇಕಿಲ್ಲ. ಈಗ ನೀವು ಕುಂತಿರಿ ಕೇಳಕ, ನಾ ಹೇಗೆ ಆತಾಸ ಮಾತಾಡಿದ್ರೆ ಹೆಂಗಾಗುತ್ತೆ? ಹಾ ನೀವ ಆ ಅಲ್ಲಿ ಮನೆ ಬೆಂಕಿ ಎತ್ತೈತಿ, ಇದು ಹೇಳ್ಬೇಕಲ್ಲ ಮಗ ಇವ. ಆ ಮಾನ ಆ ಅಮ ಆಮ ಆ ಆ. ಗುರುಗಳೇ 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 ಆ ಆ ಮಾನ. ಗುರುಗಳೇ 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 ಗುರುಗಳೇ, ನಿಮ್ಮ ಮನೆಗೆ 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 ಆ ಆ ಮ. ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಮುಂದೇನು ಹೇಳಬಲ್ಲ ನಿಮ್ಮ ಮನೆಗೆ ಆ ಆ ಮನ. ಗುರುಗಳೇ ಗುರುಗಳೇ ಆ ಆ ಮ. ಆ ನಿಮ್ಮ ಮನೆಗೆ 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 ಆ ಆ ಅಂದ್ರೆ ಬೆಂಕಿ ಎತ್ತಿಗೆ ಸತ್ತಕ್ಕೆ ಹಾಡ್ಕೊಂತ ಹೆಂಗೆ ಹಾಡ್ಕೊಂತ ಹೇಳ್ಬೇಕಾದ್ರೆ ಮನೆ ಏನಾಗಿರ್ಬೇಕಾದ್ರೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಬೆಂಕಿ ಹತ್ತಿದೆ ಅಂದ ಪಟ್ನ ಕಪಾಕ್ ಬರ್ತದೆ ಮಾಸ್ತರ್. ಅಲ್ಲೋ ಕಾಲು ಬಡ್ಡಿ ಮಗನ, ಬೆಂಕಿ ಎತ್ತಾಗ ಹಾಡಂತ ಹೇಳಿ, ಮನೆ ಬೆಂಕಿ ಎತ್ತಾಗ, ಮನೆ ಬೆಂಕಿ ಎತ್ತಾಗ ಹಾಡಂತ ಹೇಳಿ ನಾನು. ಅವೇ ಕೊಂಡೆ ಮಗನ ತಪ್ಪಾತ್ರಿ ಅದು ಮುಗ್ದಿದ್ದವ ತಪ್ಪಾತ್ರಿ ಗುರುಗಳಂದ. ಇನ್ನೇ ಮಗ ಮಗನ ಮನೆ ಬೆಂಕಿ ಎತ್ತಿದ್ವಿ ಹುಡ್ಕೊಂತ ಬರು ಗೋ ಮಗನ ಅಂದ್ರು. ಗುರುಗಳು ಇನ್ನೂ ಮಗ ಮಾಡ್ತಿದ್ರಿ ಅಂದ. ಒಂದು ಕಾಲಕ್ಕೆ ನಮ್ಮ ಸಾಧಿ ಮಾಸ್ತರ್ಗೆ ಮಕ್ಕಳು ಭಾಳ, ಸಾಲಿ ಕಲ್ಸೋದು ಮಕ್ಕಳು ಹೇಳಿದ್ರು, ಸಾಲಿ ಕಲ್ಸೋದು ಮಕ್ಕಳು ಹೇಳಿದ್ರು. ಆ ಸಂಗೀತ ಮಾಸ್ತರ್ಗೆ 9 ಬರ ಹೆಣ್ಣಿದ್ದು, 9 ಹೆಣ್ಣು 10ನೇ ಗಂಡು ಹುಟ್ಟಿದ ಅವನಿಗೆ.
ಇವನ ಪುಣ್ಯ, ಇವನ ಪುಣ್ಯ, ಇದ ಪುಣ್ಯಾತ್ಮ ಕಳಿಸಿ ಹೋಗಪ್ಪ, ಗಂಡು ಹುಟ್ಟಿದ ಹೇ ಮಾಸ್ತರ್ ಹೇಳಿ ಇವನ ಕಳಿಸಿ ಹೊಳ್ಳಿ. ಮತ್ತೆ ಬಂದವ ಮಾಸ್ತರ್ ಹೇಳಿದ್ರ, ನಮ್ಮ ಮನೆಗೆ ಅಕಸ್ಮಾತ್ ಏನಾರ ಆದ್ರೆ ಹೀಗೆ ಮಾಡ್ಕೊಂತ ಬರ್ಬೇಕಂತ ಹೇಳಿದ್ನಲ್ಲ ಮಾಸ್ತರ. ಅಲ್ಲ, 9 ಮಗ ಒಂದು ಗಂಡು ಹುಟ್ಟೈತಿ ಬರ್ಬೇಕು ಮಗ, ನಮ್ಮ ಮನೆಗೆ ಏನ್ರ ಹೀಗೆ ಮಾಡ್ಕೊಂತ ಬರ್ಬೇಕು ಮಗದ ಮಾಸ್ತರ್ ಹೇಳಿದ್ರ, ಏ ಹೊಯ್ಕೊಂತ ಹೊಯ್ಕೊಂತ ಏನ್ ಏನ್ ನಿಮ್ ಗಂಡು ಹುಟ್ಟೈತಿ, ನಿಮ್ ಗಂಡು ಹುಟ್ಟೈತಿ, ನಿಮ್ ಗಂಡು ಹುಟ್ಟೈತಿ. ನೀ ಅಂತ ಕೂಡಿದೆವು ಮರ ಎಂದವ, ಎಂತ ಕೂಡಿದೆವು ಮರ ನೀ ಅಂತಂದವ. ಅಲ್ಲದೆ 9 ಮಗದ ಗಂಡು ಹುಟ್ಟಿದ ಮಗನ ಒಂದು ಬಂಡಿ ತಗೋಬೇಕು, ಒಂದು ಟಾಕಿ ನೀರು ಇಟ್ಕೋಬೇಕು, ಒಂದು ಕಿಟ್ಟಲ್ಲಿ ಪೇಡೆ ತಗೋಬೇಕು, ಹಂಚ್ಕೊಂಡು ಬರ್ಬೇಕು ಮಗನ ಅಂದು. ಗುರುಗಳು ತಪ್ಪಾತ್ರಿ ನಮ್ಮ ಹಂಗ ಮಾಡ್ತೀನಿ ಅಂದ, ತಪ್ಪಾತ್ರಿ ಹಂಗ ಮಾಡ್ತೀನಿ ಅಂದ. ಹೋತಾರು 3 ತಿಂಗಳ ಆ ಮಾಸ್ತರ್ ಸಂಗೀತ ಮಾಸ್ತರ್ ತಾಯಿ 90 ವರ್ಷ ಮುದುಕಿ ಗೊಟಕ್ಕಂತದು, ಅದು ಗೊಟಕ್ಕಂತದು. ಇವ ಮಗ ಒಂದು ಬಂಡಿ ತಗೊಂಡ, ಒಂದು ಟಾಕಿ ನೀರು ಇಟ್ಕೊಂಡ, ಒಂದು ಕ್ವಿಂಟಲ್ ಪೇಡೆ ತಗೊಂಡ, ಹಂಚ್ಕೋತ ಬರ್ತಿದ್ದ. ಮಾಸ್ತರ್ ಸಾಲ್ ಬಿಟ್ಟಿದ್ದು ಮನೆಗೆ ಹೊಟ್ಟಿದ್ದವ. ಮತ್ತೇನು ಬನ ಮನ ಸಂತೋಷ ಮನಮ್ಮ ಅಂದ, ನಿಮ್ಮವು ಸತ್ತಾಗ್ರಿ, ನಿಮ್ಮವು ಸತ್ತಾಗ್ರಿ ಅಂತ. ಹೊತ್ತಿಗೊದಗದ ಮಾತು 10,000 ವ್ಯರ್ಥ. ಆ ಹೊತ್ತಿಗೊದಗದ ಮಾತು 10,000 ವ್ಯರ್ಥ. ಕತ್ತೆ ಕೂಗಿದರೆ ಫಲ ಉಂಟು, ಬರಿ ಮಾತು ಕತ್ತೆಗೂ ಕಷ್ಟ ಸರ್ವಜ್ಞ, ಕತ್ತೆಗೂ ಸರ್ವಜ್ಞ. ಸಮಯೋಚಿತ ಮಾತಾಡ್ಬೇಕು, ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ನಾನೊಂದು 2 ತಾಸು ಮಾತಾಡಿ ಹೇಗಾಗುತ್ತೆ ನಿಮಗೆಲ್ಲ? ಸಾಕ್ ಬಿಡ್ರಿ. ಅದರ ಪುಣ್ಯದ ಕಾರ್ಯಕ್ರಮ ಭಾಳ ಸನ್ಮಾನ. ಈ ಊರಾಗ ವಿಶೇಷ ಒಂದು ಕಾರ್ಯಕ್ರಮ ಇಲ್ಲ, ಇಷ್ಟು ಚಂದ ಕಾರ್ಯಕ್ರಮ ಮತ್ತೆ ಈ ಊರಾಗ ಎಲ್ಲರೂ ಆಗುತ್ತಾನೆ? ಸಾಧ್ಯನೇ ಇಲ್ಲ. ನಮ್ಮ ಶಾಲಾ ಹೈಸ್ಕೂಲು, ಪ್ರೈಮರಿ, ಕಾಲೇಜ್ ಎಲ್ಲ ಶಿಕ್ಷಕ ಸಿಬ್ಬಂದಿಯವರು ಬಹಳ ಅದ್ಭುತವಾಗಿ ತಮ್ಮ ಸೇವೆ ಮಾಡಿ ಮಕ್ಕಳನ್ನ ತಯಾರು ಮಾಡಿ ಕಲಾಪೂರ್ಣವಾಗಿ ಯಾವ ಮಕ್ಕಳು ಅಂತ ಕಲೆ ಇದೆ, ಕಲೆ ಕೂಡ ಕಲಿಸ್ತಾ ಇದ್ದಾರೆ. ಅದಕ್ಕಂತ ದೃಷ್ಟಿಯಿಂದ ಪುಣ್ಯಾರ ನಿಮಿತ್ತ ಭಾಳ ಜನ ಬಂದು ಕೂಡಿದಿರಿ. ನಿಮ್ಮ ಮಕ್ಕಳ ಕಾರ್ಯಕ್ರಮ ಇನ್ನೂ ಭಾಳ ಕಾರ್ಯಕ್ರಮ ಅದಾವು, ಇವತ್ತದು ನಾಳೆದು. ನಮ್ಮ ಜೀರ್ಣೋದ್ಧಾರ ಕಮಿಟಿಯವರು ಭಾಳ ಉತ್ಸುಕತೆಯಿಂದ ನಮ್ಮ ಊರಾಗ ಯಾರು ಸಮಾಜ ಸೇವೆ ಮಾಡ್ಯಾರ, ಸಮಾಜಕ್ಕಾಗಿ, ನಾಡಿಗಾಗಿ, ದೇಶಕ್ಕಾಗಿ ಯಾರು ಏನು ಸೇವೆ ಮಾಡಿರ್ತಕ್ಕಂಥ ಗುರುತಿಸಿ ಇವತ್ತು ಭಾಷೆ ಇವತ್ತು ಸನ್ಮಾನ ಮಾಡಿದ್ರಲ್ಲ. ಯಾರು ಸಮಾಜ ಸತ್ಕಾರ್ಯ ಮಾಡ್ತಾರ, ಸತ್ಕಾರ್ಯ ಯಾರು ಮಾಡ್ತಾರ ಅವ್ರು ಸನ್ಮಾನ ಮಾಡಬೇಕು. ಎಂಥದ್ದು ಎಲ್ಲರಿಗೂ ಸನ್ಮಾನ ಮಾಡಬಾರ್ದು. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಜೀರ್ಣೋದ್ಧಾರ ಕಮಿಟಿಯವರು ಗುರುತಿಸಿ ಯಾರು ಒಳ್ಳೆ ಕೆಲಸ ಮಾಡ್ಯಾರ, ಏನು ಕೆಲಸ ಮಾಡ್ಯಾರ ಗುರುತಿಸಿ ಇವತ್ತಿನ ಸನ್ಮಾನದ ಕಾರ್ಯ ಮಾಡಿದಾರ. ಭಾಳ ಸಂತೋಷ ಸಮಾರಂಭ. ಇದೇ ಪ್ರಕಾರವಾಗಿ ಪ್ರತಿ ವರ್ಷವೂ ಕೂಡ ಈ ಗುರುಮಾಂತೇಶ ತಪೋಭೂಮಿ ಇದು. ಗುರುಮಾಂತೇಶ ತಪಸ್ ಮಾಡಿ ಈ ಊರಾಗ ನಮ್ಮ ನೂರಾರು ಮಠಗಳಿದಾವು. ಎಲ್ಲ ಇದವ್ರಿಗೆ ಯಾಕೆ ಹೈಸ್ಕೂಲ್ ಮಾಡಿದ್ರು, ಇದಾರು ಯಾಕೆ ಸಂಸ್ಥೆ ಮಾಡಿದ್ರು, ಈ ಸೂಡಿ ಪುಣ್ಯ ಐತಿ. ಅದಕ್ಕೆ ಅಜ್ಜಯ್ಯನವರು ಇಲ್ಲೇ ಸಾಧನೆ ಮಾಡಿ ಇಲ್ಲೇ ಲಿಂಗೈಕ್ಯರವರು. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷ ಸಮಾರಂಭ. ಟೈಮ್ ಭಾಳ ಈಗಾಗಲೇ ನಾನೊಂದು 2 ತಾಸು ಮಾತಾಡ್ಬೇಕಂತ ಮಾಡಿದ್ದೀಗ. ಹೆಂಗೆ ಮಾಡ್ತೀರಿ?
ಬ್ಯಾಡ ಬಾರ ಮುಗಿಸಿದ ಸದ್ಯ ಮುಗಿಸಿದ ಟೈಮ್ ಭಾಳ ಆಗಿದೆ. ಅದಕ್ಕೆ ದೃಷ್ಟಿಯಿಂದ ಅಜ್ಜನ ಪುಣ್ಯದ ನಿಮಿತ್ತವಾಗಿ ಬಹಳ ಸಂತೋಷ ಸಮಾರಂಭ. ಬಹಳ ಜನ ಬಂದಿರಿ, ಪ್ರಸಾದ ಸರ್ವತಿ ಪ್ರಸಾದ ತಗೊಳ್ರಿ. ನಾಳಿನ ದಿವಸ ಅಜ್ಜನ ಫೋಟೋ ಮೀಡಿ ಕಾರ್ಯಕ್ರಮ, ಇನ್ನು ಬಹಳ ವಿಶೇಷವಾದ ಕಾರ್ಯಕ್ರಮ ಅದಾವು. ನಾಳೆ ಮದುವೆ ಸಮಾರಂಭ ಕಾರ್ಯಕ್ರಮ, ಎಲ್ಲಾ ದೃಷ್ಟಿಯಿಂದ ಈ ಕಾರ್ಯಕ್ರಮ ಅಜ್ಜನ ಆಶೀರ್ವಾದದಿಂದ ವಿಶೇಷವಾದ ಕಾರ್ಯಕ್ರಮ. ಇಷ್ಟು ಚಂದ ಕಾರ್ಯಕ್ರಮ ಊರಾಗ ಯಾವ ನಡೆಯಂಗಿಲ್ಲ. ಅದು ಶ್ರೇಷ್ಠವಾದ ಕಾರ್ಯಕ್ರಮ, ಚಂದ ಕಾರ್ಯಕ್ರಮ, ಸಂತೋಷ ಸಮಾರಂಭದ ಕಾರ್ಯಕ್ರಮ ಇಲ್ಲಿ ಆಗ್ತಕ್ಕಂಥದ್ದು. ಇದೆಲ್ಲ ಗುರುಮಹಾಂತೇಶ್ವರ ಆಶೀರ್ವಾದ. ಅದಕ್ಕಂಥ ದೃಷ್ಟಿಯಿಂದ ಸಮೀಪ ಆಗಿದೆ. ಅದಕ್ಕಾಗಿ ನಿಮ್ಮೆಲ್ಲರೂ ಒಳ್ಳೆ ಕೆಲಸ ಮಾಡಿ. ಗುರುಮಹಾಂತೇಶ ಎಲ್ಲರಿಗೆ ಎಲ್ಲ ಸಂಪತ್ತನ್ನು ಮಕ್ಕಳಿಗೆ ವಿದ್ಯೆ ಕೊಡಲಿ, ಮಕ್ಕಳದ ಮಕ್ಕಳು ಕೊಡಲಿ, ಸಂಪತ್ತು ಸಂಪತ್ತು ಕೊಡಲಿ, ಎಲ್ಲರಿಗೂ ಏನು ಕೊರತೆ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡೋದು. ಮತ್ತೊಮ್ಮೆ ಶುಭದ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.